ಹಲೋ, ನನ್ನ ಹೆಸರು professor and doctor Parampalli Surendra Upadhyaya. ನನ್ನ telephone number nine four eight one one five six five four zero. ಈಗ ನಿಮಗೆ ಬ್ರಹಸ್ಪತಿ, ಶುಕ್ರ ಮತ್ತು ಕೇತು ವಿವಿಧ ರಾಶಿಗಳಲ್ಲಿ ಯಾವ ರೀತಿಯ ಫಲಗಳನ್ನು ಕೊಡ್ತಾನೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಅದಕ್ಕೆ ಮೊದಲು ಮೂರು ಗ್ರಹಗಳ ಕಾರಕತ್ವಗಳು ನಿಮಗೆ ತಿಳಿದಿರಬೇಕು. ಇವಾಗಲೇ ನಾನು ಅದನ್ನು ಹಾಕಿರ್ತೇನೆ. ಆದರೂ ಕೂಡ ಈ ಒಂದು ವಿಡಿಯೋವನ್ನು ನೋಡುವವರಿಗೆ ನಿಮಗೆ ಹೇಳ್ತೇನೆ, ಬೃಹಸ್ಪತಿ ಧಾರ್ಮಿಕತೆ ಗುರು. ಬೃಹಸ್ಪತಿ ನಿಮಗೆ ಸೋಬರ್ ನೇಚರನ್ನು ಕಲಿಸ್ತಾನೆ. ನಿಧಾನವಾಗಿ, ನಿಧಾನವೇ ಪ್ರಧಾನ ಎಂದು ತಿಳಿದು ಮಾತನಾಡುವಂಥ ಕೆಟಗರಿ ಬೃಹಸ್ಪತಿ ಪ್ರಾಧಾನ್ಯ ಇರುವರು, ಪ್ರಧಾನವಾಗಿ ಇರುವುದು ಅಂತ. ಬೃಹಸ್ಪತಿ ಇದ್ದವರು ಸ್ವಲ್ಪ ತೋರ, ಹೊಟ್ಟೆ ದೊಡ್ಡದು, ದಪ್ಪವಾಗಿ ಎವರೇಜ್ ಹೈಟಲ್ಲಿ ಇರ್ತಾರೆ ಅಂತ. ಬೃಹಸ್ಪತಿ ನಿಮಗೆ ವೇದ ಉಪನಿಷತ್ತುಗಳನ್ನು ಮಾತನಾಡೋಕ್ಕೆ ಮಾತನಾಡುವಿಕೆಯನ್ನು ಮಾತನಾಡುವುದರಲ್ಲಿ ಒಂದು ರೀತಿಯಲ್ಲಿ ಧಾರ್ಮಿಕತೆಯನ್ನು, ಪೌರೋಹಿತ್ಯ ವೃತ್ತಿಯನ್ನು, ಟೀಚರ್ ಹುದ್ದೆಯನ್ನು, ಲೆಕ್ಚರರ್ ಹುದ್ದೆಯನ್ನು, ಇದೆಲ್ಲ ಫೈನಾನ್ಸ್, ಬ್ಯಾಂಕಿಂಗ್, ಇದನ್ನೆಲ್ಲ ಬೃಹಸ್ಪತಿ ಕಾರಕ ಅಂತ ಹೇಳ್ಬೋದು. ಅದೇ ಶುಕ್ರ ಇದ್ದಲ್ಲಿ ಒಂದು ರೀತಿಯಲ್ಲಿ ಲಕ್ಸುರಿ ಜೀವನ, ಐಷಾರಾಮಿ ಜೀವನ, ಮುಖ ಭಾಳ ಚೆನ್ನಾಗಿರ್ತದೆ. ಶುಕ್ರ ಇದ್ದವರು ಬಹಳ ಕಲಾತ್ಮಕರಾಗಿರ್ತಾರೆ. ಶುಕ್ರಾಚಾರ್ಯರು ದಾ ಮೃತ ಸಂಜೀವಿನಿ ವಿದ್ಯೆಯನ್ನು ಕಲಿತಂಥವ್ರು. ಎಂಥ ಸಂದರ್ಭದಲ್ಲಿ ಕೂಡ ಇವರು ಒಳ್ಳೆ ರೀತಿಯ ಪಟಾಪಟಿಯನ್ನು ಮಾಡಿ ಮಾತನಾಡಿ ಜನರನ್ನು ರಮಿಸುವವರು. ಒಂದು ರೀತಿಯಲ್ಲಿ ಜೋಕರ್ಸ್ ಅಂತ ಹೇಳಿದರೂ ತೊಂದರೆ ಇಲ್ಲ. ಇವರಲ್ಲಿ ಒಂದು ಜನರನ್ನು ಅಟ್ರಾಕ್ಷನ್ ಮಾಡುವಂಥ ಕಲೆ ಇರ್ತದೆ, ಅದು ಶುಕ್ರಾಚಾರ್ಯರು. ಇವರು ಎಲ್ಲೇ ಇದ್ದರೂ ಕೂಡ ಒಂದು ರೀತಿಯಲ್ಲಿ ಧ್ರುವ ನಕ್ಷತ್ರದ ಥರ, ಧ್ರುವತಾರೆಯಂತೆ ಮಿಂಚುತ್ತಾರೆ, ಹೊಳೆಯುತ್ತಾರೆ. ನೂರು ಜನ ಇರಲಿ, ಸಾವಿರ ಜನ ಇರಲಿ, ಇವರನ್ನು ನಾವು ಐಡೆಂಟಿಫೈ ಮಾಡ್ಬೋದು. ನಮ್ಮ ಮನೆಯಲ್ಲಿ ಒಬ್ಬರು ಬಿಸ್ನೆಸ್ ಟೈಕೂನ್ ಬಂದಾಗ ಅವರನ್ನು ಕುಟ್ಟಿ ಕೈ ಮುಟ್ಟಿ, ನೀವು ಮುಖ ತಿರ್ಸಿ, ನೀವು ರೋಹಿಣಿ ನಕ್ಷತ್ರ, ನೀವು ಹುಟ್ಟಿದ್ದು ಅಕ್ಟೋಬರ್ ತಿಂಗಳು, ನಿಮ್ಮ ಸಂಖ್ಯೆ ಏಳು ಅಂತ ಹೇಳಿದವ. ಕೊನೆಗೆ ಅವರ ಅದೇ ರೀತಿಯಲ್ಲಿ ಅವರದ್ದು ರೋಹಿಣಿ ನಕ್ಷತ್ರವೇ ಬಂದಿತು. ಸೊ ಶುಕ್ರನೇ ಪ್ರಾಧಾನ್ಯ ಅಂದರೆ ಮುಖದಲ್ಲಿ ಕಾಣ್ತದೆ, ಆ ಮುಖ ನೋಡಿದ ತಕ್ಷಣ ಹೇಳ್ಬೋದು, ಆಯಿತಾ? ಆದರೆ ಬೃಹಸ್ಪತಿ, ಶುಕ್ರ ಮತ್ತು ಕೇತು, ಕೇತು ಇದ್ದಲ್ಲಿ ಏನು ವೈರಾಗ್ಯತ್ವ ಬರ್ತದೆ, ಮೋಕ್ಷ ಕಾರಕ ಗ್ರಹ. ಒಂದು ರೀತಿಯಲ್ಲಿ ಕೋಪವು ಉಕ್ಕಿ ಹರಿತದೆ, ಒಂದು ರೀತಿಯಲ್ಲಿ ಸ್ಲ್ಯಾಂಗ್ ಲ್ಯಾಂಗ್ವೇಜನ್ನು ಉಪಯೋಗಿಸ್ತಾರೆ. ಎಲ್ಲ ಬೋಳಿ ಮಗನ ಅಂತೇಳಿ ಮಾತನಾಡುವುದು ಕೇತು ಪ್ರಾಧಾನ್ಯ. ಒಂದು ವೇಳೆ ಎರಡನೇ ಮನೆಯಲ್ಲಿ ಕೂ ಕೇತು ಕೂತಿದ್ರೆ ಅಂಥವರು ಸ್ಲ್ಯಾಂಗ್ ಲ್ಯಾಂಗ್ವೇಜನ್ನು ಉಪಯೋಗಿಸುವುದರಲ್ಲಿ ನಂಬರ್ ಒನ್. ಆಯಿತಾ? ಅದೇ ರೀತಿ ಇವರು ಅಗ್ನಿತತ್ವದ ರಾಶಿಯಾದ ಮೇಷದಲ್ಲಿ ಇದ್ದರೆ ಯಾವ ರೀತಿಯ ಫಲಗಳು ಅಂತ. ಅಶ್ವಿನಿಯ ಸಂಕೇತ ಕುದುರೆ, ಕುದುರೆ ತಲೆ ಅಂದರೆ ತಲೆಯನ್ನೇ ಉಪಯೋಗಿಸುವವರು ಅಂತೂ ಅರ್ಥವಾಗ್ತದೆ. ಭರಣಿ ಶುಕ್ರನದ್ದು ಅಂದರೆ ಅಡುಗೆಯಲ್ಲಿ ತಿನ್ನುವುದರಲ್ಲಿ ಅತಿ ಮಾಹಿರಾಗಿರ್ತಾರೆ. ಕಾರಣ ಶುಕ್ರ ಎರಡನೇ ಮನೆ ಅಧಿಪತಿ, ಕಾಲಪುರುಷನ ಎರಡನೇ ಮನೆ ಆಹಾರಕ್ಕೆ ಇವರು ಮುಖಕ್ಕೆ ಎಲ್ಲ ಕಾರಕತ್ವ. ಅದೇ ಕೃತಿಕೆ ಸೂರ್ಯನದ್ದು, ಕೃತಿಕಾ ನಕ್ಷತ್ರ ಸೂರ್ಯನದ್ದು ಅಂದರೆ ಬಹಳ ಗಾಂಭೀರ್ಯವಂತರು, ಬೇಕಷ್ಟೇ ಮಾತನಾಡುವವರು ಇವರು. ಇಂಥ ರಾಶಿ ಅಧಿಪತಿ ಬೆಂಕಿಯಂತೆ ಕೋಪ ಇರುವಂಥ ಕೆಂಪಾದ ಕುಜನೇ ಅಧಿಪತಿ. ಇಂಥ ರಾಶಿಯಲ್ಲಿ ಧರ್ಮ ಗುರು ಬೃಹಸ್ಪತಿ, ದಾನವ ಗುರು ಶುಕ್ರಾಚಾರ್ಯರು ಹಾಗೂ ಸನ್ಯಾಸಿ ಸಂಕೇತ, ವೈರಾಗ್ಯ ಸಂಕೇತ, ಫ್ರಸ್ಟ್ರೇಷನ್ ಸಂಕೇತ ಕೇತು ಇದ್ದಾನೆಂದರೆ ನಿತ್ಯ ಜೀವನದಲ್ಲಿ ಒಂದು ರೀತಿಯಲ್ಲಿ ಕಲಸ ಮೇಲೋಗರವಾಗಿರ್ತದೆ. ಇವರಲ್ಲಿ ಅತಿ ಧೈರ್ಯವೂ ಇರ್ತದೆ, ಸ್ಥೈರ್ಯವೂ ಇರ್ತದೆ, ಕಾನ್ಫಿಡೆನ್ಸ್ ಇರ್ತದೆ, ಓವರ್ ಕಾನ್ಫಿಡೆನ್ಸ್ ಇರ್ತದೆ, ಅಹಂ ಇರ್ತದೆ. ಆಮೇಲೆ ಶುಕ್ರನ ಕಲಾತ್ಮಕ ಭಾವನೆಯೂ ಇರ್ತದೆ. ಸೂರ್ಯನ ಅಹಂ, ಶುಕ್ರನ ಅಲಂಕಾರ ಹಾಗೂ ಗುರುವಿನ ಧಾರ್ಮಿಕತೆ ಎಲ್ಲ ಉಕ್ಕಿ ಹರಿತದೆ. ಬೃಹಸ್ಪತಿಯು ಭಾಗ್ಯ ಮತ್ತು ವ್ಯಯಸ್ಥಾನದ ಅಧಿಪತಿಯಾಗಿದ್ದ ಕಾರಣ ಲಗ್ನ ಅಥವಾ ರಾಶಿಯಲ್ಲಿಯೇ ಇರುವನೆಂದರೆ ಇವರು ಮತ್ತು ತಂದೆಯ ಸಂಬಂಧ ಅನ್ಯೋನ್ಯವಾಗಿರ್ತದೆ. ಹೆಚ್ಚು ಮಾತನಾಡಿದರೆ ಇವರೇ ಹೆಚ್ಚಾಗಿ ತಂದೆಯನ್ನ ವೃದ್ಧಾಪ್ಯದಲ್ಲಿ ನೋಡುವರೆಂದು ತಪ್ಪಾಗದು. ಶುಕ್ರನು ಎರಡು ಎರಡು ಮತ್ತು ಮೂರನೇ ಏಳನೇ ಭಾವದ ಅಥವಾ ಮನೆಯ ಅಧಿಪತಿ ಆದ್ದರಿಂದ ಇವರ ಸ್ಪೌಸ್ ಬಹಳ ಅಟ್ರಾಕ್ಟಿವ್ ಆಗಿರ್ತಾರೆ. ಅದು ಸ್ಪೌಸ್ ಅಂದರೆ ಗಂಡನೂ ಇರ್ಬೋದು, ಹೆಂಡತಿ ಇರ್ಬೋದು. ಐಶ್ವರ್ಯಕ್ಕೆ, ಐಷಾರಾಮಿ ಜೀವನಕ್ಕೆ, ವಾಹನಕ್ಕೆ, ದೊಡ್ಡ ಮನೆಗೆ ಎಲ್ಲ ಕಾರಕತ್ವ. ಅದೇ ಕೇತು ಇವರಲ್ಲಿ ಒಂದು ರೀತಿಯ ಅಕ್ಕಲ್ ವಿಜ್ಞಾನವನ್ನು ಕಲಿಸ್ತಾನೆ, ಇವರಲ್ಲಿ ಒಂದು ರೀತಿಯ ವೈರಾಗ್ಯವನ್ನು ಸೃಷ್ಟಿಸ್ತಾನೆ. ಇದು ನಿಧಾನವಾಗಿ ಆಧ್ಯಾತ್ಮದತ್ತ ಎಳೆದುಕೊಂಡು ಹೋಗುವಂಥ ಒಂದು ಮಿಕ್ಸ್ಡ್ ಕ್ಯಾರೆಕ್ಟರಿಸ್ಟಿಕ್ಸ್ ಇವರಲ್ಲಿ ಬಂದಿರುತ್ತೆ. ಅದೇ ಬ್ರಹಸ್ಪತಿ ಶುಕ್ರ ಮತ್ತು ಕೇತು ವೃಷಭ ರಾಶಿಯಲ್ಲಿದ್ದರೆ ಏನು? ಎರಡನೇ ಮನೆ ಆಹಾರಕ್ಕೆ ನಾನು ಮೊದಲೇ ಹೇಳಿದ್ದೇನೆ, ಇವರುಗಳು ಅತಿ ಉತ್ತಮವಾದ ಕುಕ್ ಅಂತ ಹೇಳಿದರೆ ತಪ್ಪಾಗದು. ಇವರು ಒಳ್ಳೆಯ ಎಲ್ಲ ಕಲೆಯನ್ನು ತಿಳ್ಕೊಂಡಿರ್ತಾರೆ. ಇವರು ಒಂದು ಮಾತನಾಡುವುದೇ ಒಂದು ರೀತಿಯಲ್ಲಿ ಅಟ್ರಾಕ್ಷನ್. ಇವರು ಜನಗಳ ಇವರು ಜನಗಳನ್ನು ಸೆಳೆಯುವಂಥ ಮ್ಯಾಗ್ನೆಟಿಸಮ್ ಇವರಲ್ಲಿ ಇರ್ತದೆ. ಅಯಸ್ಕಾಂತ ಥರ ಎಳಿತಾ ಇರ್ತಾರೆ ಮಾತನಾಡುವುದು ಹಾಗೆ. ಡ್ಯಾನ್ಸ್, ನಾಟಕ, ಮಾತಾಡಿದರೆ ಹಾಡು, ಗಾಯನ, ಭಜನೆ ಪ್ರತಿಯೊಂದರಲ್ಲಿ ಇವರು ಮುಂದೆ ಇರ್ತಾರೆ ಅಂತ ಹೇಳ್ಬೋದು. ಇದೆಲ್ಲ ಶುಕ್ರನು ಹೇಳಿಕೊಟ್ಟಂತಹ ವಿದ್ಯೆ. ಇಲ್ಲಿ ಬೃಹಸ್ಪತಿಯು ಹನ್ನೊಂದನೇ ಮನೆ ಮತ್ತು ಅಷ್ಟಮಾಧಿಪತಿ ಆಗ್ತಾನೆ ಬೃಹಸ್ಪತಿ. ಆದ್ರಿಂದ ಹನ್ನೊಂದನೇ ಮನೆ ಯಾರಿಗೆ? ಅಣ್ಣನಿಗೆ. ಹನ್ನೊಂದನೇ ಮನೆ ತಂದೆಗೆ, ಸಣ್ಣ ತಮ್ಮ, ಯಂಗರ್ ಸಿಬ್ಲಿಂಗ್ಸ್, ಓಕೆ, ತಂದೆಗೆ. ಸೊ ಅದೇ ರೀತಿ ಸುಮಾರು ಹೇಳ್ಬೋದು ನಾವು ಹನ್ನೊಂದನೇ ಮನೆ ಏನು ಅಂತೇಳಿ.
ಹನ್ನೊಂದನೇ ಮನೆ ಸ್ಪೌಸಿಗೇನು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು, ಸ್ಪೌಸಿಗೆ ಪಂಚಮ ಸ್ಥಾನ, ಹೈಯರ್ ಎಜುಕೇ ಅಂದರೆ ಮಕ್ಕಳ ಸ್ಥಾನ ಅಂತ ಹೇಳ್ಬೋದು, ಆಯಿತಾ? ಸೊ ಇಲ್ಲಿ ಅವರ ಜೊತೆಗೆ ತಂದೆಯ ಯಂಗರ್ ಸಿಬ್ಲಿಂಗ್ಸ್ ಜೊತೆಗೆ ತಮ್ಮ, ಚಿಕ್ಕಪ್ಪ, ತಂದೆಯ ತಮ್ಮ, ಅವರ ಜೊತೆಗೆ ಸಂಬಂಧ ಒಳ್ಳೇದಿರ್ತದೆ ಅಂತ ಹೇಳ್ಬೋದು, ಆಯಿತಾ? ಸೊ ಅಣ್ಣನಿಂದ ಸಹಾಯವನ್ನು ಎಕ್ಸ್ಪೆಕ್ಟ್ ಮಾಡ್ಬೋದು ಈ ವೃಷಭ ರಾಶಿಯಲ್ಲಿ ಈ ಮೂರು ಗ್ರಹಗಳಿದ್ದರೆ. ಸೊ ಅವರು ಕೂಡ ಈ ರೀತಿಯ, ಆಯಿತಾ? ಆಮೇಲೆ ಕೊನೆಗೆ ಏನಾಯಿತು, ಇಲ್ಲಿ ಕೇತು ಮಾತ್ರ ಕೋಪಯುಕ್ತ ಸ್ಪೌಸನ್ನು ಕೊಡಿಸಿದನು, ಆದ್ದರಿಂದ ಇವರಿಬ್ಬರ ಲವ್ ಮಾತ್ರ ಆಹಾ tick and very very Kamasutra ಬರೆಯುವ ಅವಶ್ಯಕತೆ ಇಲ್ಲ. ಯಾಕಂದರೆ ಶುಕ್ರ ಮತ್ತು ಕುಜ, ಕೇತುವತ್ ಕುಜ ಅಂತ ಹೇಳಿದ್ದಾರೆ. ಆದ್ದರಿಂದ ಕೇತು ಇಲ್ಲಿದ್ದರೆ ಇವರಿಬ್ಬರ ಒಂದು ಹಾಸಿಗೆ ಮೇಲಿನ ಆಟಗಳನ್ನು ಒಳ್ಳೆ ರೆಕಾರ್ಡ್ ಮಾಡುವಂಥದ್ದು, ನೋಡಿ ನಗ್ ನಗುವಂತಹದ್ದು, ಅಂದರೆ ಅಷ್ಟೊಂದು ಅನ್ಯೋನ್ಯವಾಗಿರ್ತಾರೆ, ಆಯಿತಾ? ಸೊ ಭಾಳ ಇಂಥವರ ಇರಬೇಕು. ಇನ್ನು ಈ ತುಲಾ ಲಗ್ನ, ತುಲಾ ರಾಶಿ ಅಥವಾ ಮೇಷರಾಶಿ, ಮೇಷ ಲಗ್ನ. ಸೊ ತುಲಾ ರಾಶಿಯವರು ಮೇಷ ಲಗ್ನ ನೋಡಿ, ಶು ಕುಜ ಮತ್ತು ಶುಕ್ರ. ಹಾಗೆ ವೃಷಭ ರಾಶಿ, ವೃಶ್ಚಿಕ ರಾಶಿ, ಕುಜ ಮತ್ತು ಶುಕ್ರ, ಇವರಿಬ್ಬರ ಸಮ್ಮಿಲನ ಬಹಳ ಚೆನ್ನಾಗಿರ್ತದೆ. ದೊಡ್ಡ ದೊಡ್ಡ ಮನೆಯಲ್ಲಿ ಜೀವನ ಮಾಡುವಂಥದ್ದು, ಲಕ್ಸುರಿ ವಾಹನವನ್ನು ಇಟ್ಕೊಂಡವರು ಅಂತ ಇಟ್ಕೊಂಡವರು, ಅಂತ ಇಂಟೀರಿಯರ್ ಡೆಕೋರೇಷನ್ಗೆ ಹೆಚ್ಚು ಪ್ರಾಧಾನ್ಯತೆಯನ್ನು ಕೊಡುವಂಥವ್ರು, ಭಾಳ ಕ್ಲೀನ್ ವ್ಯಕ್ತಿಗಳು, ಅಂದರೆ ನೀಟ್ ಆ್ಯಂಡ್ ಕ್ಲೀನ್ ಯಾವಾಗಲೂ ಆಸೆ ಪಡ್ತಾರೆ, ಆಯಿತಾ? ಇವರು ಒಂದು ರೀತಿಯಲ್ಲಿ ಪ್ರೆಸೆಂಟೇಷನ್ ಸ್ಕಿಲ್ ಚೆನ್ನಾಗಿರ್ತದೆ, ಒಟ್ಟರಾಶಿ ಇರುವುದಿಲ್ಲ, ಒಟ್ಟು ತಂಗಳು ತಿನ್ಕೊಂಡು ಜೀವನ ಮಾಡುವಂಥ ವ್ಯಕ್ತಿಗಳಲ್ಲ. ಆದರೆ ಒಂದು ರೀತಿಯಲ್ಲಿ ಸೋಷಿಯಲ್ ಎನಿಮಲ್ಸ್ ಅಂದರೂ ತಪ್ಪಾಗೋದು. ಸಾಮಾಜಿಕವಾಗಿ ಇವರು ಒಳ್ಳೆ ರೀತಿಯಲ್ಲಿ ಮಿಕ್ಸ್ ಆಗ್ತಾರೆ ಅಂತ. ಅಂದರೆ ಬ್ರಹಸ್ಪತಿ, ಶುಕ್ರ ಮತ್ತು ಕೇತು ಇಲ್ಲಿ ವೃಷಭ ರಾಶಿಯಲ್ಲಿದ್ದರೆ ಅವರನ್ನು ನಾವು ಐಡೆಂಟಿಫೈ ಮಾಡ್ಬೋದು, ಆಯಿತಾ? ಇದಿಷ್ಟು ಮೇಷ ಮತ್ತು ವೃಷಭದಲ್ಲಿ ಈ ಮೂರು ಗ್ರಹಗಳಿದ್ದರೆ ಏನು ಫಲ ಅನ್ನೋದನ್ನು ನಿಮಗೆ ತಿಳಿಸಿಕೊಟ್ಟಿದ್ದೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.